ಇಲ್ಲಿ ನೋಡಿ, ರೂಮ್ ಕೀಸ್ ಮಷೀನ್ ಇಂದ ಬರ್ತಿದೆ. Impressive system.
ನಮಸ್ತೆ ಫ್ರೆಂಡ್ಸ್, ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ಆ, ಇವತ್ತು ಒಸಾಕಾದಿಂದ ನಾವು ಕ್ಯೋಟೋಗೆ ಹೋಗ್ತಾ ಇದ್ದೇವೆ. ಆಲ್ರೆಡಿ ಹೋಟೆಲಿಂದ ಚೆಕ್ಔಟ್ ಮಾಡಿ ಆಯ್ತು. ಆದರೆ ಇಲ್ಲಿ ಒಂದು ಶ್ರೈನ್ ಇದೆ, ಅಂದ್ರೆ ಆ, ನಮ್ಮ ದೇವಸ್ಥಾನ ತರ, ಇವ್ರದ್ದು ದೇವಸ್ಥಾನ, ಜಪಾನೀಸ್ ದೇವಸ್ಥಾನ, ಯಸಕಾ ನಾಂಬ ಅಂತ ಹೇಳಿ. ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ದೇವೆ. ಆದ್ರೆ ನಿನ್ನೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅದ ಟೈಮ್ ಆಲ್ರೆಡಿ ಆಗ ಹೋಗಿತ್ತು, ಬಂದಾಗಿತ್ತು ಅದು. ಹಾಗಾಗಿ ಈಗ ನಾವು ಹೋಟೆಲಿಂದ ಚೆಕ್ಔಟ್ ಮಾಡಿ ಲಗೇಜ್ ಎಲ್ಲ ಹೋಟೆಲಲ್ಲೇ ಇಟ್ಟು ಯಸಕಾ ನಾಂಬ ಶ್ರೈನ್ ನೋಡಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಇದು ನಮ್ಮ ಇವತ್ತಿನ ಐಟನರಿ. ಪಾಸ್ ಮಾಡ್ಬಿಟ್ಟು ನೋಡಿ. ನಾಂಬಾ ಯಸಕ ಶ್ರೈನ್ ನ ಈ ಲಯನ್ ಹೆಡ್ ಶೇಪ್ ನ ಬಿಲ್ಡಿಂಗ್ ತುಂಬಾನೇ ಯುನೀಕ್. ಇಲ್ಲಿ ಜನ ನಂಬ್ತಾರೆ ಇದು ಈವಿಲ್ ಸ್ಪಿರಿಟ್ಸ್ ಅನ್ನ ನುಂಗಿ ಗುಡ್ ಲಕ್ ತಕೊಂಡ್ ಬರ್ತದೆ ಅಂತ, ಎಸ್ಪೆಷಲಿ ಸ್ಕೂಲ್ ಗೋಯಿಂಗ್ ಕಿಡ್ಸ್ ಮತ್ತೆ ಬಿಸ್ನೆಸ್ ಮಾಡೋರಿಗೆ. ಅದಕ್ಕೆ ಫಿನಾನ್ಷಿಯಲ್ ಇಯರ್ ನ ಸ್ಟಾರ್ಟಿಂಗ್ ಮತ್ತೆ ಎಂಡಿಂಗ್ ಅಲ್ಲಿ ಇಲ್ಲಿ ಜಾಸ್ತಿ ಜನ ಬರ್ತಾರೆ. ನಾವು ಒಸಾಕಾ ನಾಂಬಾದಿಂದ ಯದೋಬಾಶಿ ಸ್ಟೇಷನ್ಗೆ ಬಂದು ಇವಾಗ ಇಲ್ಲಿ limited express train elegant salon eight thousand series ಅಲ್ಲಿ ಟ್ರಾವೆಲ್ ಮಾಡ್ತಿದ್ದೇವೆ. ಆ, ಇದು ಒಂದು double decker train. Car number four ಮಾತ್ರ ಡಬಲ್ ಡೆಕ್ಕರ್. ಇಲ್ಲಿ ಯಾವುದೇ ರಿಸರ್ವ್ಡ್ ಟಿಕೆಟ್ ಇಲ್ಲ, ಇದು regular car. But car number six luxury car, ಇದರಲ್ಲಿ ರಿಸರ್ವೇಶನ್ ಕೂಡ ಅವೈಲೇಬಲ್ ಇದೆ. ನಾವು ಕ್ಯೋಟೋದ ಗಿಯೋನ್ ಶಿಜುನಲ್ಲಿ ಇಳಿಯೋರಿದ್ದೇವೆ. I think ಒಸಾಕಾದಿಂದ ಕ್ಯೋಟೋ ಡೈಲಿ ತುಂಬಾ ಜನ ಟ್ರಾವೆಲ್ ಮಾಡ್ತಾರಂತ ಅನ್ಸ್ತದೆ. ಟ್ರೈನ್ ಫುಲ್ ಇದೆ. ಇನ್ನು ಫಾರ್ಟಿ ಫೈವ್ ಮಿನಿಟ್ಸ್ ಇದೆ ತಲುಪ್ಲಿಕ್ಕೆ.
ಕ್ಯೋಟೋ ತಲುಪಿದ್ದೇವೆ ನಾವು. ಇಲ್ಲಿಗ ಹೋಟೆಲ್ ಅಲ್ಲಿ ಚೆಕ್ ಇನ್ ಮಾಡ್ಲಿಕ್ಕೆ ಬಂದಿದ್ದೇವೆ. ನಾವು ಹೋಟೆಲ್ ಫೋರ್ಜಾದಲ್ಲಿ ರೂಮ್ ತಕೊಂಡಿದ್ದೇವೆ. ಆ, ಇಲ್ಲಿ ಸಿಸ್ಟಮ್ ನೋಡಿ, ಎಲ್ಲ ಸೆಲ್ಫ್ ಚೆಕ್ ಇನ್ ಮತ್ತೆ ಕಂಪ್ಲೀಟ್ಲಿ ಆಟೋಮೇಟೆಡ್ ಸಿಸ್ಟಮ್ ಇದು.
Could you scan two passport? Please check your reservation. Please insert here.
Can you take?
Okay. Signature. This is your room number.
Okay.
This is your receipt, two receipt, and the two room key card option.
Okay.
ಇಲ್ಲಿ ನೋಡಿ, ರೂಮ್ ಕೀಸ್ ಮಷೀನ್ ಇಂದ ಬರ್ತಿದೆ. Impressive system. ಇಲ್ಲಿ ಲಿಫ್ಟ್ ಆಕ್ಸೆಸ್ ಮಾಡ್ಲಿಕ್ಕೆ ಕೂಡ ರೂಮ್ ಕೀ ಇಂದ ಟ್ಯಾಪ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಲಿಫ್ಟ್ ನಡೆಯೋಲ್ಲ. ನಾನ್ ಅನ್ಕೊಂಡಿದ್ದೆ ಒಸಾಕಾ ತರ ತುಂಬಾ ಸಣ್ಣ ರೂಮ್ ಇರ್ತದ ಅಂತ ಹೇಳಿ, ಬಟ್ ಈ ರೂಮ್ ಅಡ್ಡಿಲ್ಲ, ಚೆನ್ನಾಗಿದೆ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಪಾನ್ನ ಟಾಯ್ಲೆಟ್ಸ್ ತುಂಬಾ ಅಡ್ವಾನ್ಸ್ ಟಾಯ್ಲೆಟ್ಸ್. ಕೆಲವು ಟಾಯ್ಲೆಟ್ಸ್ ನಾವು ಎಂಟರ್ ಆದ ತಕ್ಷಣ ಆಟೋಮೆಟಿಕ್ ಓಪನ್ ಆಗ್ತದೆ, ಇನ್ ಕೆಲವು ನಾವೇ ಓಪನ್ ಮಾಡ್ಬೇಕಾಗ್ತದೆ. ಕೆಲವು ಟಾಯ್ಲೆಟ್ ಸೀಟ್ ಅಲ್ಲಿ ಬಟನ್ ಟಾಯ್ಲೆಟ್ ಸೀಟ್ ಪಕ್ಕನೇ ಇರ್ತದೆ. ಇಲ್ಲ ಇಲ್ಲ ಅಂತ ಹೇಳಿದ್ರೆ ಈ ತರ ವಾಲ್ ಅಲ್ಲಿ ಬಟನ್ಸ್ ಸಿಗ್ತದೆ ನಿಮ್ಗೆ. ಎಲ್ಲ ಕಡೆ ಈ ತರ ಇಂಗ್ಲಿಷ್ ನಲ್ಲಿ ಬರ್ದಿರೋದಿಲ್ಲ. ಸೊ ನೀವು ಈ ಸಿಂಬಲ್ಸ್ ನೋಡ್ಬಿಟ್ಟು ಟಾಯ್ಲೆಟ್ ಯೂಸ್ ಮಾಡ್ಬೋದು. ಟಾಯ್ಲೆಟ್ ಯೂಸ್ ಮಾಡಿದ ನಂತರ ಕ್ಲೀನಿಂಗ್ಗೆ ಈ ಬಟನ್ ಯೂಸ್ ಮಾಡ್ಬೇಕು. ಮತ್ತೆ ಸ್ಟಾಪ್ ಮಾಡ್ಬೇಕಂತ ಹೇಳಿದ್ರೆ ಈ ಸ್ಟಾಪ್ ಬಟನ್ ಯೂಸ್ ಮಾಡ್ಬೋದು. ಮತ್ತೆ ಇದು ಸ್ಪೆಷಲಿ ಲೇಡೀಸ್ಗೆ ಯೂಸ್ ಮಾಡ್ಲಿಕ್ಕೆ. ಮತ್ತೆ ಶವರ್ ಸ್ಪೀಡ್ ಅನ್ನ ಇಲ್ಲಿ ಕಂಟ್ರೋಲ್ ಮಾಡ್ಬೋದು, ನಾಸಲ್ ಸ್ಪೀಡ್ ಕಂಟ್ರೋಲ್ ಆಗ್ತದೆ ಪ್ಲಸ್ ಮೈನಸ್ ಅಲ್ಲಿ. ಮತ್ತೆ ಈ ಬಟನ್ ನಾಸಲ್ ಕ್ಲೀನಿಂಗ್ಗೆ, ನೀರು ಸ್ಪ್ರೇ ಆಗ್ತದಲ್ಲ, ಆ ಸ್ಪ್ರೇಯರ್ ನಾಸಲ್ ಕ್ಲೀನ್ ಮಾಡ್ಲಿಕ್ಕೆ ಈ ಬಟನ್ ಪ್ರೆಸ್ ಮಾಡ್ಬೋದು. ಮತ್ತೆ ಇಲ್ಲಿ ತುಂಬಾ ಚಳಿ ಇದೆ ಅಲ್ಲ, ಸೊ ಟಾಯ್ಲೆಟ್ ಸೀಟ್ ತುಂಬಾ ತಣ್ಣಗಿರ್ತದೆ. ಸೊ ಈ ಬಟನ್ ಯೂಸ್ ಮಾಡಿ ಟೆಂಪರೇಚರ್ ಇನ್ಕ್ರೀಸ್ ಮಾಡ್ಬೋದು ಟಾಯ್ಲೆಟ್ ಸೀಟ್ದು. ಸೊ ಹೈ ಲೋ ನಿಮ್ಗೆ ಬೇಕಾದ ಟೆಂಪರೇಚರ್ ಇಡ್ಬೋದು. ಮತ್ತೆ ಫ್ಲಶ್ ಮಾಡ್ಲಿಕ್ಕೆ ಈ ಬಟನ್ ಯೂಸ್ ಮಾಡಿ. ನಾವಿವಾಗ ನಿಶಿಕಿ ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ. ನಿಶಿಕಿ ಮಾರ್ಕೆಟ್ ಅನ್ನ ಕ್ಯೋಟೋದ ಕಿಚನ್ ಅಂತ ಕರೀತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ fresh sea food, dried sea food, sushi, kitchen knife, cookware, sweets, pickles, ನಿಮ್ಗೆ ಏನ್ ಬೇಕು ಎಲ್ಲಾನು ಸಿಗ್ತದೆ. ಇದೊಂದು ಸ್ಟ್ರೀಟ್ ಮಾರ್ಕೆಟ್, ಬಟ್ ತುಂಬಾನೇ ದೊಡ್ಡ ಮಾರ್ಕೆಟ್ ಇದು.
ಅಯ್ಯೋ, ಈ ನೀರುಳ್ಳಿ ನೋಡಿ ಎಷ್ಟು ದೊಡ್ಡದಾಗಿದೆ. ನಾವೀಗ ಟೆಂಪುರ ತಿನ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಆ, ಈ ಟೋಕನ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ. ಗೆಸ್ಟ್ ಪೇಜರ್ ಅಂತಾನೂ ಕೊಟ್ಟಿದ್ದಾರೆ. ನಮ್ ನಂಬರ್ ಬಂದ ಕೂಡಲೇ ಇದು ಸೌಂಡ್ ಮಾಡ್ತದೆ. ನಾವು ಮೂರ್ ತರ ಟೆಂಪುರ ತಗೊಂಡಿದ್ದೇವೆ. ಒಂದು ಈಲ್, ಮತ್ತೆ ಕ್ರಾಬ್ ಮೀಟ್, ಮತ್ತೊಂದು ಶ್ರಿಂಪ್. ನಾನು ಫಸ್ಟ್ ಶ್ರಿಂಪ್ ತಿನ್ನೋಣ ಅಂತಿದ್ದೇನೆ, because shrimp ನನ್ನ ಫೇವ್ರೆಟ್. ತುಂಬಾ ದೊಡ್ಡ ಸೈಜ್ ಇದೆ, ಸಾಫ್ಟ್ ಇದೆ, ಮತ್ತೆ ಇದ್ರ ಮೇಲೆ ಉಪ್ಪು ಹಾಕಿದಾರಲ್ಲ, ಹಾಗಾಗಿ ನನಗೆ ಫ್ರೆಂಚ್ ಫ್ರೈಸ್ ನೆನ್ಪು ಬರ್ತಾ ಇದೆ. ನೆಕ್ಸ್ಟ್ ಕ್ರಾಬ್ ಮೀಟ್, ಇದು ಕೂಡ ನನ್ನ ಫೇವ್ರೆಟ್ ಲಿಸ್ಟ್ ಅಲ್ಲಿ ಬರ್ತದೆ. ನೀವು ಯಾವುದೇ ಸೀ ಫುಡ್ ಕೊಡಿ, ನಾನು ತುಂಬಾ ಇಷ್ಟಪಟ್ಟು ತಿಂತೇನೆ. ಆ, ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು. ನೆಕ್ಸ್ಟ್ ಈಲ್ ಟ್ರೈ ಮಾಡೋಣ. ಈಲ್ ನಾನು ಇಷ್ಟರವರೆಗೆ ತಿನ್ಲಿಲ್ಲ, ಇದು ನನ್ನ ಫಸ್ಟ್ ಟ್ರೈ. ನೋಡೋಣ ಹೇಗಿದೆ ಅಂತ ಹೇಳ್ಕೊಂಡು. ಈಲ್ ಕೂಡ ಒಳಗಡೆಯಿಂದ ತುಂಬಾ ಸಾಫ್ಟ್ ಇದೆ, ಬೇರೆ ಫಿಶ್ ತರನೇ ಇದೆ, ಬಟ್ ಒಂದ್ ಸ್ವಲ್ಪ ಸ್ವೀಟ್ ಟೇಸ್ಟ್ ಇದೆ ಇದಕ್ಕೆ ಬೇರೆ ಫಿಶ್ ಕಂಪೇರ್ ಮಾಡಿದ್ರೆ. ಟೆಂಪುರಾ ತಿಂದು ಬರ್ತಿರ್ಬೇಕಾದ್ರೆ ನನ್ ಗಮನ ಇಲ್ಲಿ ಕ್ಯಾರೆಕ್ಟರ್ ಫ್ರೇಗ್ರೆನ್ಸ್ ಶಾಪ್ ಮೇಲೆ ಹೋಯ್ತು. ಆ, ಇಲ್ಲಿ ಈ ಜಪಾನ್ ಅನಿಮೆ ಕ್ಯಾರೆಕ್ಟರ್ಸ್ ಇದೆ ಅಲ್ಲ, ಅದ್ರ ಹೆಸರಿನ ಪರ್ಫ್ಯೂಮ್ಸ್ ಅವೈಲೇಬಲ್ ಇದೆ. ನಿಶಿಕಿ ಮಾರ್ಕೆಟ್ ಅಲ್ಲಿ ನೀವು ವಿಲೇಜ್ ವ್ಯಾನ್ಗಾರ್ಡ್ ಅಂತ ಒಂದು ಶಾಪ್ ಇದೆ. ಇಲ್ಲಿಗೆ ಬಂದ್ಬಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಏನಾದ್ರು ಸೊವೆನಿಯರ್ ತಗೊಂಡು ಹೋಗ್ಬೋದು. ಆ, ಇಲ್ಲಿ ಸುಮಾರು ಐಟಮ್ ಇದೆ, ಬಟ್ ಸ್ಪೆಷಲಿ ಈ ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್ ಸ್ಟಫ್ ಟಾಯ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ತುಂಬಾ ಚೆನ್ನಾಗಿ ಸಿಗ್ತದೆ. ನನ್ಗಂತೂ ಇಲ್ಲಿ ಆ, ಇದನ್ನೆಲ್ಲ ನೋಡಿ ಎಲ್ಲಾನು ಹಿಡ್ಕೊಂಡು ಹೋಗೋಣ ಅಂತ ಅನಿಸ್ತಾ ಇದೆ. ತುಂಬಾ ಕ್ಯೂಟ್ ಇದೆ ನೋಡಿ, ಟಾಮ್ ಅಂಡ್ ಜೆರಿ, ಬೇರೆ ಬೇರೆ ಕಾರ್ಟೂನ್ ಕ್ಯಾರೆಕ್ಟರ್ ಎಲ್ಲ ಸುಮಾರಿದೆ.
ಇದು ಪೂರ್ತಿ ಸ್ಟ್ರೀಟ್ ಸಕುರಾ ಮರದಿಂದ ತುಂಬಿದೆ. ಆ, ಈ ಸಕುರಾ ಸ್ಟಾರ್ಟ್ ಆದ್ರೆ ಇದ್ರ ಬ್ಯೂಟಿನೇ ಬೇರೆ ಲೆವೆಲ್ ಅಲ್ಲಿ ಇರ್ತದೆ. ಇವಾಗ ಜಸ್ಟ್ ಸಣ್ಣ ಸಣ್ಣ ಮೊಗ್ಗೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಮೊಗ್ಗು ಬಿಟ್ಟಿದೆ. ಸಕುರಾ ಲೇಟ್ ಆಗದೆ ಇರ್ತಿದ್ರೆ ನಮಗೂ ಒಂದ್ ಸ್ವಲ್ಪ ನೋಡ್ಲಿಕ್ಕೆ ಸಿಕ್ತಿತ್ತು ಬ್ಯೂಟಿ. ರಸ್ತೆಯ ಈ ಸೈಡ್ ಕೂಡ ಉಂಟು ನೋಡಿ, ಎಲ್ಲ ಕಡೆ ಕಂಪ್ಲೀಟ್ ಸಕುರಾ ಟ್ರೀಸೇ ಇದೆ. ಇಲ್ಲಿ ನಾಲೆಗಳನ್ನು ನೋಡಿ, ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ನೀರಿದೆ, ಮೀನ್ ಕೂಡ ಇದೆ ಇದರಲ್ಲಿ. ಪೊಂಟೋಚೋ ಆಲಿ ಇದೊಂದು ಸಪೂರವಾದ ಬೀದಿ. ಇದರಲ್ಲಿ ಸುಮಾರು ರೆಸ್ಟೋರೆಂಟ್ಸ್ ಮತ್ತೆ ಬಾರ್ಸ್ ಇದೆ. ಕೆಲವು ರೆಸ್ಟೋರೆಂಟ್ ಅಲ್ಲಿ ಆ, ಮಧ್ಯಾಹ್ನ ಊಟ ಕೂಡ ಸಿಗ್ತದೆ. ಆ, ಮತ್ತೆ ಆ, ಬಾಕಿ ಉಳಿದದ್ದೆಲ್ಲ ನಿಮ್ಗೆ ಸಂಜೆನೆ ಓಪನ್ ಆಗೋದು. ಅರೌಂಡ್ ಫೈವ್ ಓ ಕ್ಲಾಕ್ ಇಂದ ರಾತ್ರಿ ಹನ್ನೊಂದು ಗಂಟೆ ತನಕ ಇಲ್ಲಿ ಓಪನ್ ಇರ್ತದೆ. ಜಪಾನಲ್ಲಿ ಎಲ್ಲ ಕಡೆ ನಿಮಗೆ ಜಾಪನೀಸ್ ಮೆನುವೇ ಸಿಗ್ತದೆ. ಬಟ್ ಇಲ್ಲಿ ಕೆಲವೊಂದು ರೆಸ್ಟೋರೆಂಟ್ಸ್ ಅಲ್ಲಿ ಇಂಗ್ಲಿಷ್ ಮೆನು ಕೂಡ ಅವೈಲೇಬಲ್ ಇದೆ. ಆ, ಮತ್ತೆ ಇಲ್ಲಿ ಮ್ಯಾಕ್ಸಿಮಮ್ ರೆಸ್ಟೋರೆಂಟ್ಸ್ ಅಲ್ಲಿ ನಿಮಗೆ ಬೀಫ್ ಐಟಮ್ಸ್ ಜಾಸ್ತಿ ಸಿಗ್ತದೆ. ಇಲ್ಲಿ ಜನರು ಬೀಫ್ ಮತ್ತು ಡ್ರಿಂಕ್ಸ್ ಮಾಡಲಿಕ್ಕೆ ಜಾಸ್ತಿ ಬರ್ತಾರೆ. ಹಕಾಟಾ ನಾಗಾಹಮ ರಾಮೆನ್ ಮಿಯೋಶಿ ಇದೊಂದು ಲೋಕಲ್ಸ್ ಫೇವ್ರೆಟ್ ಶಾಪ್. ರಾಮೆನ್ ತಿನ್ಲಿಕ್ಕೆ ಸುಮಾರು ಜನ ಬರ್ತಾರೆ ಇಲ್ಲಿ ಲೋಕಲ್ಸ್. ನಾವು ಕೂಡ ಇಲ್ಲಿ ರಾಮೆನ್ ಟ್ರೈ ಮಾಡ್ಲಿಕ್ಕೆ ಬಂದಿದ್ದೇವೆ. ನಮ್ಗೆ ಇಲ್ಲಿ ಮೀಟ್ ಬೇಡ ಇತ್ತು, ಸೊ ನಾವು ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ಇಲ್ಲಿ ಇವರಿಗೆ ತಿಳಿಸಿದ್ವಿ, ನಮ್ಗೆ ಜಸ್ಟ್ ವೆಜಿಟೇಬಲ್ಸ್ ಹಾಕು ಅಂತೇಳಿ. ಸೊ ಬ್ಯಾಂಬೂ ಶೂಟ್ ಎಲ್ಲ ಹಾಕಿಬಿಟ್ಟು ಕೊಟ್ಟಿದ್ದಾರೆ. ಇದರಲ್ಲಿ ಬ್ರಾತ್ ಮತ್ತೆ ನೂಡಲ್ಸ್, ವೆಜ್ಜಸ್ ಇಷ್ಟೇ ಇದೆ. ತುಂಬಾನೇ ಬ್ಲ್ಯಾಂಡ್ ಇದೆ. ಇದಕ್ಕೆ ನಾವು ಆ, ಇಲ್ಲಿ ಕೊಟ್ಟಿರೋ ಸೆಸ್ಮೆ ಸೀಡ್ಸ್, ಸಾಯ್ ಸಾಸ್ ಮತ್ತೆ ಬೇರೆ ಎಲ್ಲ ಕೆಲವು ಸಾಸಸ್ ಎಲ್ಲ ಇದೆ. ಇದೆಲ್ಲ ಹಾಕಿಬಿಟ್ಟು ನಮ್ಗೆ ಬೇಕಾದ ಟೇಸ್ಟ್ಗೆ ಕನ್ವರ್ಟ್ ಮಾಡಿ ತಿನ್ಬೇಕು. ಬಟ್ ನಮ್ಗೆ ಎಷ್ಟು ಹಾಕ್ಬೇಕು, ಏನ್ ಮಾಡ್ಬೇಕು ಗೊತ್ತಿರ್ಲಿಲ್ಲ. ಕೈಗೆ ಸಿಕ್ಕದೆಲ್ಲ ಹಾಕಿ ಹೇಗೋ ಒಂದು ಮಾಡ್ರೇಟ್ ಟೇಸ್ಟಿಗೆ ತಕೊಂಡ್ ಬಂದು ಆ, ಇದನ್ನ ತಿಂದ್ವಿ ನಾವಿಲ್ಲಿ. ಜಿಯಾನ್ ಶಿಜೋ ಸ್ಟೇಷನ್ ಹತ್ರ, ಸ್ಟೇಷನ್ ಆ ಕಡೆ ಇದೆ. ಅಲ್ಲಿಂದ ಆ, ಈ ಕಡೆಗೆ ನೀವು ನಡ್ಕೊಂಡು ಬಂದ್ರೆ ಇಲ್ಲಿ ನಮ್ಗೊಂದು ಇಂಡಿಯನ್ ರೆಸ್ಟೋರೆಂಟ್ ಸಿಕ್ಕಿದೆ. ಇದು ಆಕ್ಚುಲಿ ಜಸ್ಟ್ ಇಂಡಿಯನ್ ರೆಸ್ಟೋರೆಂಟ್ ಅಲ್ಲ, ಇಲ್ಲಿ ಆ, ನೇಪಾಲಿ, ಇಂಡಿಯನ್ ಮತ್ತೆ ಜಾಪನೀಸ್ ಫುಡ್ ಸಿಗ್ತದೆ. ಬಾರ್ ಕೂಡ ಇದೆ. ಆ, ಮತ್ತೆ ಇಲ್ಲಿ ನನಗೆ ಜೀರಾ ಆಲೂ ನೋಡ್ಲಿಕ್ಕೆ ಸಿಕ್ತು. ಸೊ ನಿಮ್ಗೆ ಜಪಾನಲ್ಲಿ ಜೀರಾ ಆಲೂ ಏನಾದ್ರು ತಿನ್ಬೇಕಂತ ಹೇಳಿದ್ರೆ ಈ ಏರಿಯಾದಲ್ಲಿ ಈ ಇಂಡಿಯನ್ ಫುಡ್ ಇರೋ ರೆಸ್ಟೋರೆಂಟಿಗೆ ನೀವು ವಿಸಿಟ್ ಮಾಡ್ಬೋದು.
ನಾವಿವಾಗ ಜಪಾನ್ನ ಫೇಮಸ್ ಉಜಿ ಟೀ ಶಾಪ್ ಜಿಯಾನ್ ಶಿಜುರಿಗೆ ಬಂದಿದ್ದೇವೆ. ಆ, ಉಜಿ ಟೀ ಅನ್ನೋದು ಜಾಪನೀಸ್ ಟೀಯ ಕಾಮನ್ ನೇಮ್. ಅದರ ಮೇನ್ ವೆರೈಟೀಸ್ ಮ್ಯಾಚಾ, ಸೆಂಚಾ ಮತ್ತು ಗ್ಯೋಕುರೋ ಟೀ. ಸ್ಟ್ರಾಂಗ್, ಮೈಲ್ಡ್ ಮತ್ತೆ blended variety of tea available ಇದೆ. ಬಟ್ ಇಲ್ಲಿ ಟೀ ಟೇಸ್ಟಿಂಗ್ ಪಾಸಿಬಲ್ ಇಲ್ಲ. ಸೊ ಹಾಗಾಗಿ ನೀವು ಇಲ್ಲೇನಾದ್ರು ಖರೀದಿ ಮಾಡ್ಲಿಕ್ಕೆ ಬರೋದಿದ್ರೆ ಮೊದಲು ಸ್ವಲ್ಪ ರಿಸರ್ಚ್ ಮಾಡಿ ಬನ್ನಿ, ನಿಮ್ಗೆ ಯಾವ ಫ್ಲೇವರ್ ಬೇಕು ಅಂತ ಹೇಳಿ. ಇಲ್ಲಿ ಈ ಟೀ ಪೌಡರ್ಸ್ ಇಂದ ಐಸ್ ಕ್ರೀಮ್ ಕೂಡ ಮಾಡ್ತಾರೆ. ನಾವು ಮಾಚಾ ಫ್ಲೇವರ್ದು ಐಸ್ ಕ್ರೀಮ್ ತಕೊಂಡಿದ್ದೇವೆ. ಮಾಚಾ ಇಲ್ಲಿನ ಗ್ರೀನ್ ಟೀ. ನಾನು ಈ ಐಸ್ ಕ್ರೀಮ್ ನೋಡಿ ಅಂದ್ಕೊಂಡೆ ಇದು ತುಂಬಾ ಸಾಫ್ಟ್ ಇರ್ಬೋದು ಅಂತೇಳಿ, ಬಟ್ ಹಾರ್ಡ್ ಇದೆ. ಆ, ಮಾಚಾ ಪೌಡರ್ನ ಪೇಸ್ಟ್ ಮಾಡಿಬಿಟ್ಟು ಈ ಐಸ್ ಕ್ರೀಮ್ ಮಾಡಿದ್ದಾರೆ. ಇದು ತುಂಬಾ ಬಿಟರ್ ಫ್ಲೇವರ್ ಇದೆ. ಯಾರಿಗಾದ್ರೂ ಮಾಚಾ ಟೀ ಇಷ್ಟ ಆಗ್ತದೆ ಅಂತ ಹೇಳಿದ್ರೆ ಈ ಐಸ್ ಕ್ರೀಮ್ ಕೂಡ ತುಂಬಾ ಇಷ್ಟ ಆಗ್ಬೋದು, ಬಟ್ ನನ್ಗೆ ಅಷ್ಟು ಇಷ್ಟ ಆಗ್ಲಿಲ್ಲ. ನಾವಿವಾಗ one thousand three fifty years old Yasaka shrine ನೋಡ್ಲಿಕ್ಕೆ ಬಂದಿದ್ದೇವೆ. ಇದು ಗಿಯಾನ್ ಮತ್ತೆ ಹಿಗಾಶಿಯಾಮ ಡಿಸ್ಟ್ರಿಕ್ಟ್ ನ ಮಧ್ಯದಲ್ಲಿದೆ. ನಾನು ಜಪಾನಿಗೆ ಬಂದಾಗದಿಂದ ಡೈಲಿ ಏನಾರೊಂದು ಹೊಸ್ತು ನೋಡ್ಲಿಕ್ಕೆ ಸಿಗ್ತಿದೆ. ಇವಾಗ ಇದನ್ನೇ ತಗೊಳ್ಳಿ, ಇಲ್ಲಿ ಬಸ್ಸಸ್ ಅಲ್ಲಿ ಬಸ್ ಬಂದು ಬಸ್ ಸ್ಟಾಪ್ ಅಲ್ಲಿ ನಿಂತ ಕೂಡ್ಲೆ ಜನರಿಗೆ ಹತ್ಲಿಕ್ಕೆ ಇಳಿಲಿಕ್ಕೆ ಈಸಿ ಆಗ್ಲಿ ಅಂತ ಹೇಳಿ ಬಸ್ ಇದು ಸಸ್ಪೆನ್ಷನ್ ಲೋವರ್ ಆಗ್ತದೆ. ಮತ್ತೆ ಎಲ್ಲರೂ ಹತ್ತಿ ಇಳಿದಾದ ನಂತರ ಪುನಃ ಸಸ್ಪೆನ್ಷನ್ ಬ್ಯಾಕ್ ಟು ನಾರ್ಮಲ್ ಆಗ್ತದೆ. ಇವಾಗ ನೋಡಿ ಹೇಗೆ ಬಸ್ ಸಸ್ಪೆನ್ಷನ್ ಚೇಂಜ್ ಆಗ್ತಿದೆ. ಬಸ್ ಮೇಲ್ ಹೋಯ್ತು ನೋಡಿ. ಸೊ ಈ ತರ ಜನರಿಗೆ ಈಸಿ ಆಗ್ಲಿ ಅಂತೇಳಿ ಸುಮಾರೆಲ್ಲ ಆಲ್ಟ್ರೇಷನ್ಸ್ ಮಾಡಿದ್ದಾರೆ ಇವರು ಲೈಫ್ ಸ್ಟೈಲ್ ಅಲ್ಲಿ.
ನಾವು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಇಲ್ಲೊಂದು ಲೋಕಲ್ ಈಟ್ರಿ ಸಿಕ್ತು. ಆ, ಇಲ್ಲಿ ಮಸಲ್ಸ್ ಸಿಗ್ತದೆ ಅಂತ ಹೇಳಿ ಬರ್ದಿತ್ತು. ಸೊ ನಮ್ಗೆ ಮಸಲ್ಸ್ ಟ್ರೈ ಮಾಡ್ಬೇಕಿತ್ತು, ಅದಕ್ಕೆ ಆ, ಈ ಈಟ್ರಿಗೆ ನಾವೀಗ ವಿಸಿಟ್ ಮಾಡಿದ್ದೇವೆ. ಸುಮಾರು ಲೋಕಲ್ಸ್ ಇದ್ದಾರೆ ಇಲ್ಲಿ. ಸೊ ನೋಡೋಣ ಹೇಗಿದೆ ಅಂತ ಹೇಳಿ. ನಾವು ಮಸಲ್ಸ್ ಮತ್ತೆ ಪ್ರಾನ್ ಟೆಂಪುರಾ ತಗೊಂಡಿದ್ದೇವೆ ಇವಾಗ. ಪ್ರಾನ್ ಟೆಂಪುರಾ ಆ, ಚೆನ್ನಾಗಿದೆ, ಬಟ್ ಇದಕ್ಕಿಂತ ಬೆಸ್ಟ್ ಟೆಂಪುರಾ ನಾವು ಮಾರ್ಕೆಟಲ್ಲಿ ತಿಂದಿದ್ವಲ್ಲ ಅದು. ಆ, ಮತ್ತೆ ಮಸಲ್ಸ್ ಹೇಗಿರ್ಬೇಕು ಇದರ ಟೇಸ್ಟ್ ಅಂತ ಹೇಳಿ ನನಗೆ ಅಷ್ಟು ಐಡಿಯಾ ಇಲ್ಲ. ಆ, ಇಲ್ಲಿ ತಿಂದದ್ದು ಅಷ್ಟೊಂದೇನು ಟೇಸ್ಟಿ ಇರಲಿಲ್ಲ, ಸ್ವಲ್ಪ ಬ್ಲ್ಯಾಂಡ್ ಇತ್ತು. ಬಟ್ ತುಂಬಾನೇ ಜಾಸ್ತಿ ಎಕ್ಸ್ಪೆನ್ಸಿವ್ ಇದೆ. ನಾವಿವಾಗ ಸೆವೆನ್ ಲೆವೆನ್ ಕನ್ವೀನಿಯನ್ಸ್ ಸ್ಟೋರಿಗೆ ಬಂದಿದ್ದೇವೆ. ಇಲ್ಲಿ ಒಂದು ಮಿಕ್ಸ್ ಫ್ರೂಟ್ ಕಪ್ ತಗೊಂಡಿದ್ದೇವೆ. ಆ, ಇಲ್ಲಿ ಸ್ಟೋರಲ್ಲೇ ಇದು ಸ್ಮೂದಿ ಮಾಡಿ ತಗೊಂಡು ಹೋಗ್ತೇವೆ ಇವಾಗ.
Two time. Times. Okay.
ಜಪಾನಲ್ಲಿ ಲಾಸನ್, ಸೆವೆನ್ ಲೆವೆನ್ ಮತ್ತು ಫ್ಯಾಮಿಲಿ ಮಾರ್ಟ್ ಕನ್ವೀನಿಯನ್ಸ್ ಸ್ಟೋರ್ಸ್ ತುಂಬಾ ಹೆಲ್ಪ್ಫುಲ್. ನಿಮಗೆ ಜಪಾನ್ನ ಏನಾದರೂ ಫುಡ್ ತಿನ್ನಬೇಕು, ಡಿಫ್ರೆಂಟ್ ವೆರೈಟೀಸ್ ಏನಿದೆ ಅಂತ ನೋಡ್ಬೇಕಂತ ಹೇಳಿದರೆ ಅಲ್ಲಿ ಹೋಗ್ಬಿಟ್ಟು ನೀವು ತಗೊಳ್ಬೋದು. ರೆಡಿ ಫುಡ್ ಐಟಮ್ಸ್ ಸಿಗ್ತವೆ. ನಾವು ಒಸಾಕಾದಲ್ಲೂ ಅಲ್ಲಿಗೆ ಹೋಗಿ ತಗೊಂಡಿದ್ವಿ. ಆ, ಇವತ್ತು ಕ್ಯೋಟೋದಲ್ಲಿ ಕೂಡ ನಾವು ಆ, ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ತಿಂದ್ಬಿಟ್ಟು ಬಂದ್ವಿ. ರಾತ್ರಿ ಒಂದು ಸ್ವಲ್ಪ ಸ್ವೀಟ್ ಏನಾದ್ರು ತಿನ್ನೋಣ ಅಂತ ಹೇಳ್ಕೊಂಡು ಸೆವೆನ್ ಲೆವೆನಿಗೆ ಹೋಗಿ ತಗೊಂಡು ಬಂದ್ವಿ. ಸೊ ಇವತ್ತು ನಾವು ಆ, ಹೊಸ ಟೈಪಿದು ಡೈಫುಕ್ಕು ತಗೊಂಡು ಬಂದಿದ್ದೇವೆ ಟ್ರೈ ಮಾಡಲಿಕ್ಕೆ.
ಮತ್ತೆ ಇದು ಕೂಡ ಡೈಫುಕು. ಇಂಥದ್ದು ನಾವು ತಿಂದಿದ್ದೇವೆ ಆಲ್ರೆಡಿ, ಬಟ್ ಇದರಲ್ಲಿ ಹೊರಗಿನ ಕವರಿಂಗ್ ಕೂಡ ಇದರಿಂದ ಸ್ಟ್ರಾಬೆರಿ ಫ್ಲೇವರ್ ಇದೆ ಅಂತ ಅನಿಸ್ತದೆ. ಸೊ ಇದು ಸ್ವಲ್ಪ ಹೊಸ್ತು ಅನಿಸ್ತು, ಅದಕ್ಕೆ ತಗೊಂಡು ಬಂದಿದ್ದೇವೆ. ಮತ್ತು ಒಂದು ಬನಾನಾ, ಐವತ್ತು ರೂಪಾಯಿದೊಂದು ಬನಾನಾ. ಹಾಗೆ ಇದು ಮಾಚಾ ಚಾಕ್ಲೇಟ್. ಇದು ಮಾಚಾ ಇಲ್ಲಿದು ಜಾಪನೀಸ್ ಟೀ, ಅದರ ಫ್ಲೇವರ್ ಚಾಕ್ಲೇಟ್ ಇದು. ಹಾಗೆ ಬ್ಲೂಬೆರಿ ಯೋಗರ್ಟ್, ಇದು ಆಲ್ರೆಡಿ ಟ್ರೈ ಮಾಡಿದ್ದೇವೆ, ಆದರೂ ಡೈಜೆಷನಿಗೆ ಒಳ್ಳೇದು ಅಂತ ಹೇಳ್ಕೊಂಡು ತಗೊಂಡು ಬಂದಿದ್ದೇವೆ. ಮತ್ತು ಒಸಾಕಾದಲ್ಲಿ ನಮಗೆ ಕುಡಿಯೋ ನೀರಿಗೆ ಏನೂ ತೊಂದರೆ ಇರಲಿಲ್ಲ ನಮ್ಮ ಹೋಟೆಲಲ್ಲಿ. ಬಾಟಲ್ ಡೈಲಿ ರೂಮಲ್ಲಿ ಕೊಡ್ತಿದ್ರು, ಪ್ಲಸ್ ಅಲ್ಲಿ ಅನ್ಲಿಮಿಟೆಡ್ ವಾಟರ್ ಡಿಸ್ಪೆನ್ಸರ್ ಇತ್ತು. ಬಟ್ ಇಲ್ಲಿ ಕ್ಯೋಟೋದಲ್ಲಿ ನಮ್ಗೆ ಗೊತ್ತಾಯಿತು per person per day one bottle ನೀರು ಕೊಡ್ತಾರೆ ಅಂತ ಹೇಳಿ. ಬಟ್ ಅದು ಬಿಟ್ಟರೆ ನಿಮ್ಗೆ ಏನಾದ್ರು ನೀರು ಬೇಕು ಅಂತ ಹೇಳಿದರೆ ಇಲ್ಲಿ ಡಿಸ್ಪೆನ್ಸರ್ಸ್ ನಮ್ಮ ಹೋಟೆಲಲ್ಲಂತೂ ಇಲ್ಲ. ಸೊ ಹಾಗಾಗಿ ನಾವು ಸೆವೆನ್ ಲೆವೆನಿಂದ ವಾಟರ್ ಬಾಟಲ್ಸ್ ತಗೊಂಡು ಬಂದಿದ್ದೇವೆ. ಈ ಥರ ಬಾಟಲ್ಸ್ ಇದೆ. ಸೊ ದೊಡ್ಡ ಬಾಟಲ್ ಮೋಸ್ಟ್ಲಿ ಅರವತ್ತು ರೂಪಾಯಿ ಆಸ್ಪಾಸಲ್ಲಿದೆ. ಸೊ ಇದನ್ನ ನೀವು ತಗೊಂಡು ಬರ್ಬೋದು. ನೀವು ಯಾವುದೇ ಹೋಟೆಲಲ್ಲಿ ಉಳ್ಕೊಂಡ್ರು ಅಲ್ಲಿ ಅನ್ಲಿಮಿಟೆಡ್ ವಾಟರ್ ಇದೆಯಾ ಇಲ್ವಾ ಅಂತ ಹೇಳ್ಕೊಂಡು ಸ್ವಲ್ಪ ಎನ್ಕ್ವೈರಿ ಮಾಡಿಕೊಂಡು ಮತ್ತೆ ಇಲ್ಲ ಅಂತ ಹೇಳಿದರೆ ಈ ಥರ ಸ್ಟೋರ್ಸ್ ನೋಡಿಬಿಟ್ಟು ಅಲ್ಲಿಂದ ತಗೊಂಡು ಬನ್ನಿ. ಸುಮಾರು ಕನ್ವೀನಿಯನ್ಸ್ ಸ್ಟೋರ್ಸ್ ನಿಮಗೆ ಆಸ್ಪಾಸಲ್ಲಿ ಸಿಗ್ತವೆ. ಸೊ ಬೆಟರ್ ಆ ಥರ ಪ್ರಾಪರ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ಇಲ್ದಿದ್ರೆ ರಾತ್ರಿ ನೀರಿಲ್ಲ ಅಂತ ಹೇಳಿದರೆ ಪ್ರಾಬ್ಲಮ್ ಆಗ್ತದೆ, ಹೋಟೆಲಲ್ಲಿ ನಿಮಗೆ ಸಿಕ್ಕೋದಿಲ್ಲ. ಸೊ ಬನ್ನಿ ಇವಾಗ ಇದನ್ನು ತಿನ್ನೋಣ.
ಫಸ್ಟ್ ಟೈಮ್ ಕೈಯಲ್ಲಿ ಎತ್ಕೊಳ್ಳಿಕ್ಕೂ ಇಷ್ಟೊಂದು ಕಷ್ಟಪಡ್ತಿದ್ದೇನೆ.
So soft.
Usually ದೈಫುಕು ಒಳಗಡೆ ಏನಾದ್ರೂ ಒಂದು ಫಿಲ್ಲಿಂಗ್ ಇದ್ದೇ ಇರ್ತದೆ. ಇದರಲ್ಲಿ ಕಂಡೆನ್ಸ್ ಮಿಲ್ಕ್ ಫಿಲ್ಲಿಂಗ್ ಇದೆ.
ಸ್ಟ್ರಾಬೆರಿ ಡೈಫುಕು.
ಪೂರ್ತಿ ಅಂಟ್ಕೊಂಡ್ಬಿಟ್ಟಿದೆ. ಈ ದೈಫುಕು ಒಳಗಡೆ ಪೇಸ್ಟ್ರಿ ಇದೆ. ತುಂಬಾ ಜಾಸ್ತಿ ಸ್ವೀಟ್ ಇದೆ ಇದು. ನನಗೆ ಇದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಜಸ್ಟ್ ಫ್ರೂಟ್ ಫಿಲ್ಲಿಂಗ್ ಇರುವಂಥ ದೈಫುಕು ಇದೆ ಅಲ್ಲ, ಅದು ನಂದು ಫೇವ್ರೆಟ್.
Matcha chocolate.
ಮಾಚಾ ಗ್ರೀನ್ ಟೀ ನಾನು ಕುಡ್ದಿದ್ದೇನೆ, ಅದು ಓಕೆ. ಬಟ್ ಅದರ ಚಾಕ್ಲೇಟ್ ಐಸ್ ಕ್ರೀಮ್ ಇದೆಲ್ಲ ನನ್ಗೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಬಟ್ ನಿಮಗೆ ಮಾಚಾ ಇಷ್ಟ ಆಗಿದ್ರೆ ಇದನ್ನ ಟ್ರೈ ಮಾಡಿ. ಕೆಲವರಿಗೆ ಇಷ್ಟ ಆಗ್ತದೆ ಈ ಫ್ಲೇವರ್. ನನ್ನ ಹಸ್ಬೆಂಡ್ಗೆ ಓಕೆ ಅನಿಸ್ತಿತ್ತು.
ಇವತ್ತಿನ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ನಾಳೆ ಮತ್ತೆ ಹೊಸ ಪ್ಲ್ಯಾನ್ನೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye.